ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ನೆನಪಿನಾಳದ ಬಂಧನಗಳು. ಲೇಖಕರು ಎಸ್. ಮಂಜುನಾಥ್. ಸುಕುಮಾರನಿಗೀಗ ನೌಕರಿಯಿಂದ ನಿವೃತ್ತಿಯಾಗಿತ್ತು. ಬರುವ ಆದಾಯ ಮತ್ತು ಉಳಿಸಿದ ಹಣವು ಮುಂದಿನ ಜೀವನಕ್ಕೆ ಸಾಕಷ್ಟಿದೆ ಎಂದು ಸಮಾಧಾನದಿಂದಿದ್ದನು. ಅವನ ಇಬ್ಬರು ಗಂಡು ಮಕ್ಕಳು ಮದುವೆಯಾಗಿ ಹೆಂಡತಿ ಮಕ್ಕಳೊಂದಿಗೆ ಅಮೆರಿಕಾದಲ್ಲಿ ನೆಲೆಸಿದ್ದರು. ಧರ್ಮಪತ್ನಿ ಸುಭದ್ರಮ್ಮನವರು ಮನೆಯ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಮಧ್ಯಾಹ್ನ ಮಲಗಲು ಹೋದಾಗ ನೆನಪಿನ ಸರಮಾಲೆಗಳ ಓಟಗಳು ಬಾಲ್ಯದಿಂದಲೇ ಪ್ರಾರಂಭವಾಯಿತು. ಅವನ ತರಗತಿಯಲ್ಲಿ ಮಿನುಗು ಕಣ್ಗಳ ಹುಡುಗಿ ನೀಲವೇಣಿ ಮೆಚ್ಚುವ ದೃಷ್ಟಿಯಿಂದ ನೋಡುತ್ತಿದ್ದಳು. ಆಗಾಗ ಇವನಿಗೆ ಕೀಟಲೆ ಮಾಡಿ ನಗುತ್ತಿದ್ದಳು. ಇಬ್ಬರ ನಡುವೆಯೂ ಏನೋ ಅವ್ಯಕ್ತ ವಿವರಿಸಲಾಗದ ಸಂಬಂಧ. ಅವಳ ಕೀಟಲೆಯ ಮಾತುಗಳ ಇಂಪಿನಿಂದ, ಮುಸಿ ನಗೆಗಳಿಂದ ಇವನ ಮನ ತುಂಬಿ ಬರುತ್ತಿತ್ತು. ನೋಡು ನೋಡುತ್ತಲೇ 10ನೇ ತರಗತಿಯ ಕಾಲ ಮುಗಿಯಿತು. ಅವಳು ತರಗತಿಗೆ ಮೊದಲಿಗಳಾಗಿದ್ದಳು. ಅವಳ ಕಾಲೇಜು ಬೇರೆ, ಇವನ ಕಾಲೇಜು ಬೇರೆಯಾಗಿ ದಾರಿ ಕವಲೊಡೆಯಿತು. ಇದು ಕಳೆದು ಸುಮಾರು 45-46 ವರ್ಷಗಳಾದರೂ ನಿನ್ನೆ ಮೊನ್ನೆ ನಡೆದಿದ್ದ ಹಾಗೆ ನೆನಪುಗಳು ಮರುಕಳಿಸಿದವು. ಆಕೆ ತನ್ನನ್ನು ಸಂಪೂರ್ಣವಾಗಿ ಮರೆತಿರಬಹುದು ಎಂದು ಯೋಚಿಸಿ ನಿಟ್ಟುಸಿರೆಳೆದನು. 4 ವರ್ಷದ ನಂತರ ಸುಭದ್ರಮ್ಮನವರು ವೈಕುಂಠವಾಸಿಯಾದರು. ಅಂತ್ಯವಿಧಿಗಳ ನಂತರ ಮಕ್ಕಳು ಬಲವಂತ ಮಾಡಿ ತಮ್ಮೊಂದಿಗೆ ಕರೆದೊಯ್ದರು. ಮೊಮ್ಮಕ್ಕಳ ಆಟಪಾಠಗಳಲ್ಲಿ ಸಂತೋಷದಿಂದ ಸಮಯ ಸಾಗುತ್ತಿತ್ತು. ಪಕ್ಕದ ಮನೆಯ ಮಕ್ಕಳು ಆಟವಾಡಲು ಬರುತ್ತಿದ್ದರು. ಅವರಿಗೆ ಅಪ್ಪ, ಅಮ್ಮ ಮತ್ತು ಅಜ್ಜಿ ಇದ್ದರು. ಸಂಜೆಯ ಸಮಯದಲ್ಲಿ ಮೊಮ್ಮಕ್ಕಳನ್ನು ಪಾರ್ಕಿಗೆ ಕರೆದೊಯ್ಯುತ್ತಿದ್ದನು. ಹೀಗೆ ದಿನಂಪ್ರತಿ ಪಾರ್ಕಿನಲ್ಲಿ ಇವನ ಪಕ್ಕದ ಮನೆಯ ಅಜ್ಜಿಯ ಜೊತೆ ಮಾತುಕತೆಯಲ್ಲಿ ಸಮಯ ಕಳೆಯುತ್ತಿತ್ತು. ಆಕೆಯ ಹೆಸರು ಕುಸುಮ. ಆಗಾಗ ಶಾಲೆಯ ಗೆಳತಿ ನೀಲವೇಣಿ ಮತ್ತು ಈಗಿನ ಗೆಳತಿ ಕುಸುಮಗೂ ನಡವಳಿಕೆಯಲ್ಲಿ ಹೋಲಿಕೆ ಕಾಣುತ್ತಿತ್ತು. ಒಮ್ಮೊಮ್ಮೆ ಇವಳು ನೀಲವೇಣಿಯೇ ಎನಿಸುತ್ತಿತ್ತು. ಮರುಕ್ಷಣ ಛೆ, ಅಲ್ಲ, ಆಗಿನ ಉದ್ದ ಜಡೆಯ ಸಪೂರ ಮೈಕಟ್ಟಿನ ನೀಲವೇಣಿ ಎಲ್ಲಿ, ಈಗಿನ ದಪ್ಪ ಮೈ, ಸುಕ್ಕು ಮುಖದ, ಬಾಪ್ಕಟ್ ಮಾಡಿದ ನೆರತ ಕೂದಲಿನ ಕಟ್ಟಿಸಿದ ಹಲ್ಲಿನ ಕುಸುಮ ಬೇರೆಯೇ ಎಂದೆನಿಸಿ ಆಕೆಯನ್ನು ನೋಡುವಾಗ ಮಾತನಾಡುವಾಗ ಏನೋ ಒಂದು ತರಹ ಆತ್ಮೀಯತೆ ಉಂಟಾಗಿತ್ತು. ಪ್ರತಿದಿನ ಸಂಜೆಯಾಗುವುದನ್ನೇ ಕಾಯುತ್ತಿದ್ದನು. ಆತ್ಮೀಯತೆ ಬೆಳೆದ 2-3 ವಾರವಾದ ಮೇಲೆ ಒಂದು ದಿನ ಇಬ್ಬರು ತಮ್ಮ ಚಿಕ್ಕಂದಿನ ಚರಿತ್ರೆ ಮತ್ತು ನೆನಪುಗಳನ್ನು ಬಿಚ್ಚಿಟ್ಟರು. ಒಂದೇ ಶಾಲೆ, ಒಂದೇ ತರಗತಿ, ಎಲ್ಲ ಬೆಳಕಿಗೆ ಬಂದವು. ಗೆಳತಿ ನೀಲವೇಣಿಯ ಬಗ್ಗೆ ವಿಚಾರಿಸಿದಾಗ ಕುಸುಮ ಗರಬಡೆದಂತೆ ಮೌನವಾದಳು. 5 ನಿಮಿಷ ಮೌನದ ನಂತರ, ನಿನ್ನನ್ನು ಸುಕ್ಕು ಅಂತ ಕರೆಯುತ್ತಿದ್ದಳಲ್ಲವೇ ಎಂದು ಕೇಳಿದಳು. ಹೌದು ಎಂದು ಹೇಳಿ ಇವನು ಮೌನವಾದನು. ಮತ್ತೈದು ನಿಮಿಷದ ನಂತರ, ಮದುವೆಯಾದ ಮೇಲೆ ನನಗೆ ಕುಸುಮ ಎಂದು ಹೆಸರಿಟ್ಟರು ಎಂದಳು. ನಮಸ್ಕಾರಗಳು.